ಆನೇಕಲ್ ತಾಲೂಕಿನಲ್ಲಿರುವ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ತರಬೇತಿಗಾಗಿ ಹತ್ತು ದಿನಗಳ ಕಾಲ ಗುಜರಾತ್ ಪ್ರವಾಸ ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ಶಿಬಿರ ಕಚೇರಿಯ ಆವರಣದಲ್ಲಿ ಬಮೂಲ್ ನಿರ್ದೇಶಕ ಬಿಜೆ ಆಂಜಿನಪ್ಪರವರು ಬಸ್ಗೆ ಹಸಿರು ನಿಶಾನೆ ತೋರಿಸಿ ಗುಜರಾತ್ ಪ್ರವಾಸಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಎಸ್ಪಿ ಸುರೇಶ್, ವಿಸ್ತರಣಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು, ನಿರ್ದೇಶಕರು ಭಾಗವಹಿಸಿದ್ದರು.
ಆನೇಕಲ್ ತಾಲೂಕಿಂದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ನಿರ್ದೇಶಕರು ಇವತ್ತು ಗುಜರಾತ್ ಪ್ರವಾಸ ಎರಡನೇ ಸಾರಿ ಹೋಗಿದ್ದಾರೆ. ಈ ವರ್ಷದಲ್ಲಿ ಎರಡನೇ ಸಾರಿ. ಪ್ರತಿ ಸಾರಿನೂ ಒಂದು ಬಸ್ಸಲ್ಲಿ ಮೂವತ್ತೆರಡು ಜನ. ಈ ಹಿಂದೆ ಕಾರ್ಯದರ್ಶಿಗಳನ್ನು ಸಹ ಮೂವತ್ತೆರಡು ಜನ ಕಳಿಸಿದ್ರಿ. ಈ ಒಂಬತ್ತು ದಿವಸ ಪ್ರವಾಸದಲ್ಲಿ ಗುಜರಾತು ಅಮೂಲ್ ಮಾದರಿ ಸೊಸೈಟಿಗಳನ್ನು ನೋಡಿಕೊಂಡು ನಂತರ ಅಲ್ಲಿ ನಮ್ಮ ಬಮೂಲ್ಗೂ ಮತ್ತು ಅಮೂಲ್ಗೂ ಏನು ವ್ಯತ್ಯಾಸ ಐತೆ, ನಂತರ ರೈತರಿಗೆ ಅಲ್ಲಿ ಏನೇನು ಸೌಲಭ್ಯ ಕೊಡ್ತಾರೆ, ಇಲ್ಲಿ ಏನೇನು ಸೌಲಭ್ಯ ಕೊಡ್ತಾರೆ, ಸೊಸೈಟಿ ಯಾವ ರೀತಿ ನಡೆಸಬೇಕು, ಆಡಳಿತ ಯಾವ ರೀತಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಎರಡು ದಿವಸ ಕಾರ್ಯಕ್ರಮ ಇರುತ್ತೆ. ಇಪ್ಪತ್ತು ವರ್ಷದಿಂದ ಸತತವಾಗಿ ಗುಜರಾತ್ಗೆ ಪ್ರವಾಸನ ಕಳಿಸಿ ಅದೇ ಸಾರಿ ಈ ಸಾರಿನೂ ಮೂವತ್ತೆರಡು ಜನ ನಮ್ಮ ನಿರ್ದೇಶಕರು ಮತ್ತು ಅಧ್ಯಕ್ಷರು ಹೋಗಿದ್ದಾರೆ. ಮತ್ತೊಮ್ಮೆ ನಮ್ಮಲ್ಲಿ ಹೇಳೋದಂದರೆ, ಗುಜರಾತ್ ಪ್ರವಾಸ ಮುಂದಿನ ದಿನಗಳಲ್ಲಿ ನಮ್ಮ ಬಮೂಲಲ್ಲೇ ಇವತ್ತು ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ನಮ್ಮ ಬಮೂಲ್ ಇವತ್ತು ಕನಕಪುರದಲ್ಲಿ ಏನು ಮೆಗಾ ಡೈರಿ ಐತೆ ಅದನ್ನು ನೋಡೋದಕ್ಕೆ ಬೇರೆ ರಾಜ್ಯಗಳಿಂದ ಇವತ್ತು ನಮ್ಮ ಒಂದು ಒಕ್ಕೂಟಕ್ಕೆ ಬರ್ತಾ ಇದ್ದಾರೆ. ಆ ರೀತಿ ಒಂದು ಬಮೂಲು ಒಕ್ಕೂಟ ಬೆಳೀತೈತೆ. ಆದರೆ ಒಂದು ಕಾರಣ, ಹಾಲು ತುಂಬ ಕಡಿಮೆ ಆಗುತ್ತೆ. ಇವತ್ತೇನು ಹದಿನೆಂಟುವರೆ ಲಕ್ಷ ಲೀಟ್ರ್ ಐತೆ, ಇವತ್ತು ಹದಿಮೂರು ಮುಕ್ಕಾಲು, ಇವತ್ತು ಹದಿಮೂರು ಲಕ್ಷ ಎಂಬತ್ತು ಸಾವಿರ ಇಳ್ದೈತೆ. ಬಹಳ ಇಳಿಮುಖ ಆಗೈತೆ. ಕಾರಣ ನನ್ನ ಮಾಹಿತಿ ಪ್ರಕಾರ ದರ ಸಾಲ್ತಾ ಇಲ್ಲ, ಹಾಲು ಉತ್ಪಾದನೆ ಮಾಡೋದು ಕಷ್ಟ ರೈತರಿಗೆ. ಅದರಿಂದ ಸರ್ಕಾರಕ್ಕೆ ನಾನು ಈಗ ಆಲ್ರೆಡಿ ಎರಡು ಸಾರಿ ಮನವಿ ಪತ್ರವನ್ನು ಕೊಟ್ಟಿದ್ದೇನೆ. ಸನ್ಮಾನ್ಯ ಸಹಕಾರ ಸಚಿವರು ರಾಜಣ್ಣವ್ರಿಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಐದು ರೂಪಾಯಿ ಜಾಸ್ತಿ ಮಾಡಬೇಕು, ಅದು ಗ್ರಾಹಕರಿಗೆ ಐದು ರೂಪಾಯಿ ಜಾಸ್ತಿ ಮಾಡಿ ಐದು ರೂಪಾಯಿಗಳನ್ನು ಉತ್ಪಾದಕರಿಗೆ ಕೊಡಬೇಕು ಅಂದ್ಬಿಟ್ಟು ಹೇಳಿ. ಯಾಕಂದರೆ ಇಡೀ ಭಾರತ ದೇಶದಲ್ಲಿ ಮೂವತ್ತು ರಾಜ್ಯಗಳಲ್ಲಿ ಕಡಿಮೆ ಏನಾದರೂ ದರ ಹಾಲು ಮಾರಾಟ ಅಂದರೆ ಕರ್ನಾಟಕನೇ ನಲ್ವತ್ತೆರಡು ರೂಪಾಯಿಗೆ ಮಾರಾಟ. ಬೇರೆ ಬೇರೆ ರಾಜ್ಯಗಳಲ್ಲಿ ಐವತ್ತು, ಐವತ್ತೈದು, ಅರವತ್ತು ರೂಪಾಯಿ ಮಾಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಮತ್ತೊಮ್ಮೆ ನಾನು ಮನವಿ ಮಾಡ್ತೀನಿ, ಸಹಕಾರ ಸಚಿವರು ಮತ್ತು ಮುಖ್ಯಮಂತ್ರಿಗಳಲ್ಲಿ ಶೀಘ್ರವೇ ಐದು ರೂಪಾಯಿ ಜಾಸ್ತಿ ಮಾಡಬೇಕು. ಇಲ್ಲಾಂದರೆ ಹಾಲಿನ ಶೇಖರಣೆ ತುಂಬ ಉತ್ಪಾದನೆ ಕಡಿಮೆ ಆಗ್ತೈತೆ. ರೈತರೆಲ್ಲ ಹಸುಗಳನ್ನು ಮಾರ್ಕೊತಾ ಇದ್ದಾರೆ. ಇವತ್ತು ಗ್ರಾಹಕರಿಗೆ ಹಾಲು ಕೊಡೋದಕ್ಕೂ ಸಾಕಾಗ್ತಾ ಇಲ್ಲ. ಅದರಿಂದ ಪ್ರತಿ ತಾಲೂಕಲ್ಲಿ ಹಾಲು ಉತ್ಪಾದನೆ ಕಡಿಮೆ ಆಗ್ತೈತೆ. ಸನ್ಮಾನ್ಯ ಕರ್ನಾಟಕ ಸರ್ಕಾರ ಇದಕ್ಕೆ ಎಚ್ಚೆತ್ತುಕೊಟ್ಟು ರೈತರಿಗೆ ಜಾಸ್ತಿ ಅಮೌಂಟ್ ಕೊಡಬೇಕಂದ್ಬಿಟ್ಟು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಾವು ಹಾಲು ಸ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರನ್ನ ಇವತ್ತು ಗುಜರಾತ್ಗೆ ಕಳ ತರಬೇತಿಗೆ ಕಳಿಸ್ತಕ್ಕಂಥ ಒಂದು ಪ್ರವಾಸಕ್ಕೆ ಈಗ ತಾನೇ ನಮ್ಮ ಜನಪ್ರಿಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಬಿ ಜಿ ಆಂಜನಪ್ಪನವರು ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗ ಈ ವರ್ಷದಲ್ಲಿ ಇದು ಎರಡನೇ ಪ್ರವಾಸ ಆಗಿದೆ. ಅಧ್ಯಕ್ಷರುಗಳಿಗೆ, ಕಾರ್ಯದರ್ಶಿಗಳಿಗೂ ಸಹ ವಿಶೇಷವಾಗಿ ಈ ಬಾರಿ ಆ ಗುಜರಾತ್ ಪ್ರವಾಸವನ್ನ ಕಳಿಸ್ಕೊಟ್ಟಿದ್ರು. ಇದರಿಂದ ಈ ಅಧ್ಯಕ್ಷರಿಗಿರ್ಬೋದು, ಆಡಳಿತ ಮಂಡಳಿಯ ನಿರ್ವಹಣೆ, ಸಿಬ್ಬಂದಿಗಳಿಗೆ ಸಿಬ್ಬಂದಿ ಏನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಸಂಘಗಳಲ್ಲಿ ಗುಣಮಟ್ಟವನ್ನು ಉತ್ಪಾದನೆಯನ್ನು ಹೆಚ್ಚಿಸುವಿನಲ್ಲಿ ನಮ್ಮ ಪಾತ್ರ ಏನು ಅನ್ನೋದ್ರ ಬಗ್ಗೆ ಗುಜರಾತ್ನಲ್ಲಿ ನಡೀತಿರ್ತಕ್ಕಂಥ, ಅಮೂಲ್ನಲ್ಲಿ ನಡೀತಕ್ಕಂಥ ತರಬೇತಿಗಳು, ಅವರು ಕೊಡ್ತಕ್ಕಂತಹ ನಮಗೆ ಆ ಒಂದು ಆ ಪ ತಜ್ಞರಿಂದ ಆ ಸಲಹೆಗಳು ನಮ್ಗೆ ಹೆಚ್ಚು ಅನುಕೂಲಕರವಾಗಿದೆ. ಇದರಿಂದ ಹಾಲು ಉತ್ಪಾದನೆಯನ್ನು ಯಾವ ರೀತಿ ಹೆಚ್ಚು ಮಾಡಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಈ ಒಂದು ತಂಡ ಪ್ರವಾಸವನ್ನು ಮಾಡ್ಕೊಂಡ್ಬಂದು ಈ ಸಂಘಗಳನ್ನು ಅಭಿವೃದ್ಧಿದಾಯಕವಾಗಿ ಇವತ್ತು ಮೇಲೆತ್ತಕ್ಕಂತಹ ಜವಾಬ್ದಾರಿ ನಮ್ಮ ಎಲ್ಲ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ಮೇಲೆ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಈಗ ಹಾಲಿನ ಪ್ರಮಾಣ, ಆ ಉತ್ಪಾದನೆ ಪ್ರಮಾಣ ಗಣನೀಯವಾಗಿ ಇಳಿಮುಖವಾಗ್ತಾ ಇದೆ. ಇದರಿಂದ ಇದಕ್ಕೆ ಕಾರಣಗಳು ಈಗ ನಮ್ಮ ನಿರ್ದೇಶಕರು ಹೇಳ್ದಂಗೆ ಈಗ ರೈತರಿಗೆ ಕೊಡ್ತಕ್ಕಂಥ ಹಾಲಿನ ದರ ಸಾಕಾಗ್ತಾ ಇಲ್ಲ, ಬಹಳ ನಷ್ಟದ ಹಾದಿಯಲ್ಲಿ ಇವತ್ತು ಪಶುಸಂಗೋಪನೆ ನಡೀತಾ ಇದೆ. ಹಾಗಾಗಿ ಏನೂ ಉಳಿಯೋದಿಲ್ಲ ರೈತನಿಗೆ. ಹಾಗಾಗಿ ಹಾಲಿನ ದರವನ್ನ ಆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಎಚ್ಚೆತ್ತುಕೊಂಡು ಈಗ ಐದು ರೂಪಾಯಿ ನೇರ ದರವನ್ನ ಹೆಚ್ಚಿಸಿ ಅದನ್ನ ನೇರವಾಗಿ ಹಾಲು ಉತ್ಪಾದಕರಿಗೆ ಕೊಡೋದ್ರ ಮುಖೇನ ಈ ಆ ಪಶುಸಂಗೋಪನಾ ಕ್ಷೇತ್ರವನ್ನ ಮೇಲೆತ್ತಬೇಕು ಅಂತೇಳಿ ಅವರಲ್ಲಿ ವಿಶೇಷವಾಗಿ ನಾನು ಕಳಕಳಿಯನ್ನು ಮಾಡ್ಕೊಳ್ತೇನೆ.